ವೀಕ್ಷಕರೇ ನಮಸ್ಕಾರ. Vijayaavahiniಯ ಒಂದು ವಿಶೇಷ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಇವತ್ತು ಹೊಸದಾಗಿ ವಿಧಾನಸೌಧಕ್ಕೆ ಎಂಟ್ರಿ ಆಗಬೇಕು, ಗೈಡೆಡ್ ಟೂರಿಸಂ ಮಾಡಬೇಕು ಅಂತೇಳಿ ಪ್ರವಾಸೋದ್ಯಮ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿದೆ. ಅಂದರೆ ಸರ್ಕಾರ ಎಲ್ಲೋ ಒಂದು ಕಡೆ ವಿಧಾನಸೌಧವನ್ನು ತೋರಿಸಿ ಅದಕ್ಕೆ ಒಂದು ಫೀಸನ್ನು ಚಾರ್ಜ್ ಮಾಡಬೇಕು ಹಾಗೂ ಪ್ರವಾಸೋದ್ಯಮ ಇಲಾಖೆಯನ್ನು ಪುಷ್ಟೀಕರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ. ಅದರಲ್ಲಿರುವಂತಹ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಹೇಳುವಂತಹ ಪ್ರಯತ್ನ ಇವತ್ತು ಮಾಡ್ತೀವಿ. ಮೊದಲನೇದಾಗಿ ಇದು ಪಬ್ಲಿಕ್ ಹಾಲಿಡೇಸಲ್ಲಿ ಮಾತ್ರ, ಅಂದರೆ ಒಬ್ಬರು ಗೈಡ್ ಇರ್ತಾರೆ, ನಿಮ್ಮನ್ನು ಕರ್ಕೊಂಡೋಗಿ ಸಂಪೂರ್ಣವಾಗಿ ವಿಧಾನಸೌಧನ ತೋರಿಸಿ ಕರ್ಕೊಂಡ್ಬರ್ತಾರೆ. ಎರಡನೇದಾಗಿ ವಿಧಾನಸೌಧ ವೀಕ್ಷಣೆ ಟೈಮಲ್ಲಿ ಪ್ರತಿ ಮೂವತ್ತು ಜನಗಳನ್ನು ಒಂದು ತಂಡವಾಗಿ ಮಾಡ್ತಾರೆ. ಅಂದರೆ ಮೂವತ್ತು ಜನದ ಮೇಲೆ ನೀವು ಹೋದರೆ ಎರಡು ತಂಡಗಳಾಗುತ್ತೆ. ಅದಕ್ಕೊಬ್ಬ ಆಫೀಸರ್ನ ನೇಮಕ ಮಾಡ್ತಾರೆ. ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರು ಇದಕ್ಕೆ ಉಸ್ತುವಾರಿ ಇರ್ತಾರೆ. ಬಟ್ ಒಂದು ಟೂರಿಸ್ಟ್ ಆಫೀಸರ್ ಅಂತ ಹೇಳಿ ನೇಮಕ ಮಾಡಿ ಪ್ರತಿ ತಂಡವನ್ನು ವಿಧಾನಸೌಧ ಸುತ್ತ ಸುತ್ತಿಸ್ಕೊಂಡ್ ಬರ್ತಾರೆ. ಅಲ್ಲಿ ನೀವು ಕುಡಿಯೋದಕ್ಕೆ ನೀರನ್ನು ಬಿಟ್ಟು ಬೇರೆ ಏನು ತಗೊಂಡೋಗಂಗಿಲ್ಲ, ತಿಂಡಿ ತಿನಿಸುಗಳನ್ನ ತಗೊಂಡೋಗಿಲ್ಲ, ಪ್ಲಾಸ್ಟಿಕ್ ಪೇಪರ್ಗಳನ್ನು ಬಿಸಾಕೋಂಗಿಲ್ಲ. ಸೊ ಸ್ವಚ್ಛತೆಯನ್ನು ಕಾಪಾಡಬೇಕು. ಮೂರನೇದು, ನೀವು ಸೆಕ್ಯೂರಿಟಿ ಭದ್ರತೆಯಿಂದ ಯಾವ ಸ್ಟ್ಯಾಚುಗಳನ್ನು ಡೆಂಟ್ ಮಾಡೋದಾಗಲಿ ಅಥವಾ ಏನೋ ಒಂದು ಸುಮ್ಮನೆ ಕೆರೆಯೋದಾಗಲಿ ಇಂಥದ್ದು ಮಾಡಿ ವಿಧಾನಸೌಧವನ್ನು ಹಾಳಾಗಬಾರ್ದು, ಹಾಳ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲೂ ಕ್ರಮಗಳನ್ನು ಜರುಗಿಸಿದೆ. ನಾಲ್ಕನೇದು, ಡಿ ಸಿ ಪಿ ಇರುವಂತಹ ವಿಧಾನಸೌಧ, ಅವರು ಭದ್ರತೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ. ಅವರು ಹೇಳಿದ ರೂಲು ಫೈನಲ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ನಾವು ಅಲ್ಲಿ ಫೋಟೋ ತೊಗೊತೀವಿ, ಇಲ್ಲಿ ಫೋಟೋ ತೊಗೊತೀವಿ, ಅಥವಾ ವಿಧಾನಸೌಧ ನಮ್ಮದು ಅನ್ನೋ ರೀತಿಯಲ್ಲಿ ಮಾಡಿದ್ರೆ ಎಫ್ ಐ ಆರ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಅಲ್ಲಿಂದ ನಿಮ್ಮನ್ನು ಹೊರಗೆ ಹಾಕುವಂತಹ ಪ್ರಸಂಗಗಳು ಎದುರಾಗ್ಬೋದು. ಸೊ ಆ್ಯಕ್ಚುಲಿ ಇದೊಂದು ಒಳ್ಳೆ ಕಾರಣ ಅಂತಲೇ ಅನ್ಬೋದು. ಆದರೆ ಇದರೊಳಗೆ ಇನ್ನೂ ಆನ್ಲೈನ್ ಟಿಕೆಟ್ಗಳನ್ನು ಮಾಡಿಲ್ಲ, ಯಾವುದೋ ಒಂದು ಪರ್ಟಿಕ್ಯುಲರ್ ಸಾಫ್ಟ್ವೇರ್ಗಳನ್ನು ಮಾಡಿಲ್ಲ. ಎಷ್ಟು ಜನ ಬರ್ತಾರೆ, ಹೆಂಗೆ ಟಿಕೆಟ್ನ ಹಂಚಿಕೆ ಮಾಡಬೇಕು, ಎಷ್ಟು ನಿಗದಿಪಡಿಸ್ಬೇಕು, ವಿಧಾನಸೌಧ ನೋಡೋದಕ್ಕೆ ಎಷ್ಟು ನಿಮಗೆ ದುಡ್ಡು ಖರ್ಚಾಗುತ್ತೆ ಅನ್ನೋದು ಇನ್ನೂ ನಮಗೆ ಪ್ರಿಸ್ಕ್ರೈಬ್ ಡೇಟಾ ಬಂದಿಲ್ಲ. ಆದರೆ ಎಲ್ಲೋ ರಾಜ್ಯದ ಮೂಲೆಯಲ್ಲಿರುವಂತಹ ಒಬ್ಬ ರೈತ ವಿಧಾನಸೌಧವನ್ನು ನೋಡಬೇಕು ಒಳಗೋಗಿ ಅಂತ ಅಂದರೆ ಅದಕ್ಕೊಂದು ಭಾಗ್ಯ ಕಲ್ಪನೆ ಆಗಿದೆ. ಇದು ಆಲ್ ಕ್ರೆಡಿಟ್ ಗೋಸ್ ಟು ಪ್ರವಾಸೋದ್ಯಮ ಇಲಾಖೆ. ಸೊ ಹಾಗಾಗಿ ಈ ಅವಕಾಶವನ್ನು ಬಳಸ್ಕೊಳ್ಳಿ. ಆಮೇಲೆ ಪ್ರವಾಸಿಗರು ಅನಧಿಕೃತ ಗುರುತು ಗುರುತಿನ ಚೀಟಿಗಳನ್ನು ತರೋಂಗಿಲ್ಲ. ನಿಮಗೆ ಲೀಸ್ಟ್ ಅಂದರೂ ಒಂದು ಆಧಾರ್ ಕಾರ್ಡನ್ನು ತಾವು ಕ್ಯಾರಿ ಮಾಡಬೇಕಾಗುತ್ತೆ. ಗೌರ್ಮೆಂಟ್ ಕೊಟ್ಟಿರುವಂತಹ ಯಾವುದೋ ಒಂದು ಡೇಟಾವನ್ನು ನೀವು ಕ್ಯಾರಿ ಮಾಡಬೇಕು. ಅದು ನಿಮ್ಮ ಐಡೆಂಟಿಟಿ. ಅದರ ಬೇಸ್ ಮೇಲೆ ನಿಮಗೆ ಟಿಕೆಟನ್ನು ಇಶ್ಯೂ ಮಾಡಲಾಗುತ್ತೆ. ಪ್ರವಾಸೋದ್ಯಮ ಇಲಾಖೆ ಜೊತೆಯಲ್ಲಿ ಕೆಲಸ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ವೀಕ್ಷಕರೆಲ್ಲರೂ ಆರಾಮಾಗಿ ಹೋಗಿ ಬಿಂದಾಸಾಗಿ ವಿಕಾಸ್ ಸೌಧ, ವಿಧಾನಸೌಧ ಎರಡನ್ನ ನೋಡ್ಕೊಂಡು ಬನ್ನಿ. ಒಳ್ಳೆಯದಾಗಲಿ. ಜೈ ಹಿಂದ್.